ವರದಿ ಸಂಪುಟದಲ್ಲಿ ಮಂಡನೆ ಆಗಿದೆ ಅದರ ಬಗ್ಗೆ ಚರ್ಚೆ ಮಾಡಿಲ್ಲ ಆ ವರದಿಯಲ್ಲಿ ಏನಿದೆ ಅದನ್ನೆಲ್ಲ ಓದಿಕೊಂಡು ನಂತರ ಮುಂದಿನ ಸಂಪುಟದಲ್ಲಿ ವಿಶೇಷವಾದಂಥ ಸಭೆಯನ್ನು ಮುಖ್ಯಮಂತ್ರಿಗಳು ಕರೆದಿದ್ದಾರೆ ಬರೀ ಅದೊಂದೇ ಸಬ್ಜೆಕ್ಟ್ ಇರಬೇಕು ಯಾರು ಬೇರೆ ಸಬ್ಜೆಕ್ಟ್ ತರಬಾರ್ದು ಅಂತ ಎಲ್ಲ ಸಚಿವರಿಗೂ ಕೂಡ ಸೂಚನೆಯನ್ನು ಮುಖ್ಯಮಂತ್ರಿಗಳು ಕೊಟ್ಟರು ಹಾಗಾಗಿ ಮುಂದೆ ಹದಿನೇಳನೇ ತಾರೀಕು ಸಚಿವ ಸಂಪುಟದಲ್ಲಿ ಈ ವರದಿಯ ಬಗ್ಗೆ ಚರ್ಚೆ ಆಗುತ್ತೆ ಚರ್ಚೆ ಆದ ನಂತರ ಸರ್ಕಾರ ಅದನ್ನು ಒಪ್ಪಬಹುದು ತಿರಸ್ಕಾರ ಮಾಡಬಹುದು ಆದರೆ ಹೆಚ್ಚಿನಂಶ ಈಗಾಗಲೇ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ ತೊಂಬತ್ತೈದು ಪರ್ಸೆಂಟು ಸರಿ ಇದೆ ಎನ್ನುವಂಥ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಹಾಗಾಗಿ ಒಪ್ಪುವಂತ ಸಾಧ್ಯತೆಗಳು ಹೌದಲ್ಲ ನನಗೂ ತಲುಪಿದೆ ನಾನು ಓದ್ತಾ ಇದ್ದೀನಿ ಓದಕ್ಕೆ ಶುರು ಮಾಡಿದ್ದೀನಿ ಇನ್ನು ಇನ್ನು ಪೂರ್ತಿ ಆಗಿಲ್ಲ ಇಲ್ಲ ಓದಿರೋದು ಅರ್ಧಂಬರ್ದೇ ಹೇಳ್ಬಿಟ್ರೆ ತಪ್ಪಾಗುತ್ತಲ್ವಾ ಈಗೆಲ್ಲ ನೀವೇ ನೋಡಿದಿರಾ ಮಾಧ್ಯಮದಲ್ಲಿ ಈಗಾಗಲೇ ಬಂದಿದೆ ಯಾರ್ಯಾರ ಸಂಖ್ಯೆ ಎಷ್ಟಿದೆ ಅನ್ನೋದನ್ನ ಮಾಧ್ಯಮದಲ್ಲಿ ನೀವೇ ಪ್ರಕಟಣೆ ಮಾಡಿದ್ದೀರ ಅದು ಹೆಚ್ಚಿನ ಅಂಶ ಸತ್ಯ ಇದೆ ಅದಲ್ಲ ಅವ್ರು ಮಾಡಲಿ ಅವ್ರು ಮಾಡೋದೇ ಬೇಕಲ್ಲ ಅಲ್ಲಲ್ಲ ಅಲ್ಲ ನೋಡಿ ಎಷ್ಟು ವರ್ಷದಿಂದ ಇದು ಎರಡು ಸಾವಿರದ ಹದಿನೈದರಿಂದ ಪ್ರಾರಂಭ ಆಗಿದ್ದು ಇಲ್ಲಿವರೆಗೂ ಸುಮಾರು ಹತ್ತು ವರ್ಷ ಆಯ್ತಲ್ವಾ ಹತ್ತು ವರ್ಷ ಆಗಿ ಒಂದು ಸರ್ಕಾರದ ವರದಿ ಅದನ್ನು ಒಪ್ಪಿಗೆ ಆಗಲಿ ತಿರಸ್ಕಾರ ಆಗಲಿ ಅದು ಬೇರೆ ವಿಷಯ ಸರ್ಕಾರಕ್ಕೆ ಕೊಡುವಂಥ ಪ್ರಕ್ರಿಯೆ ಏನಾದರೂ ಆಗಬೇಕಲ್ಲ ಸರ್ಕಾರದ ಹಣ ನೂರ ಅರವತ್ತೆಂಟು ಕೋಟಿ ಖರ್ಚು ಮಾಡಿ ಅದಕ್ಕೊಂದು ಹೌದಪ್ಪ ಇದು ತಪ್ಪು ಇದು ಸರಿ ಅನ್ನೋದಾದರೂ ಹೇಳಬೇಕಲ್ವ ಅದನ್ನು ಭಾರತೀಯ ಜನತಾ ಪಾರ್ಟಿಯವರು ಅವ್ರು ಸರಿ ಇಲ್ಲ ಅಂತ ಹೇಳಿ ತೊಂದರೆ ಇಲ್ಲ ಆದರೆ ಏನು ಸರಿ ಅಂತ ನಾವು ಹೇಳ್ತೀವಲ್ಲ ನಾವು ವರದಿಯನ್ನೆಲ್ಲ ಓದಿದ ನಂತರ ಸರ್ಕಾರ ಅದನ್ನು ಒಪ್ಪಿದ ನಂತರ ಹೇಳ್ತೀವಿ ಅದು ಅವರು ನಾನು ಇಂಡಿವಿಜುವಲ್ ಆಗಿ ನಾ ಒಪ್ಪದ ಒಪ್ಪದೇ ಇರ್ಬೋದು ಬಿಡದೇ ಇರ್ಬೋದು ಎಪ್ಪತ್ತೈದು ಲಕ್ಷ ಮುಸಲ್ಮಾನರೇ ಇದ್ದಾರೆ ಮಾಡಿದ್ದಾರೆ ಹಾಗಾಗಿ ಮುಸಲ್ಮಾನ ನೋಡಿ ಆ ರೀತಿ ಯಾರೂ ಮಾಡೋಕ್ಕೆ ಹೋಗಿಲ್ಲ ಯಾವ ಯಾವ ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿದ್ದರು ಅವರಿಗೆ ಯಾರಿಗೆ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ಗೆ ಆಧಾರದ ಮೇಲೆ ಮಾಡಿದ್ದಾರೆ ಹೋಗಿದ್ದಾರೆ ಒಂದು ಕೋಟಿ ಮೂವತ್ತೇಳು ಲಕ್ಷ ಫ್ಯಾಮಿಲಿಗಳಿಗೆ ಮನೆ ಮನೆಗೆ ಹೋಗಿ ಭೇಟಿ ಮಾಡಿ ಅವರ ಸಿಗ್ನೇಚರ್ ತಗೊಂಡು ಬಂದಿದ್ದಾರೆ ಯಾರಿಗಾದರೂ ಅನುಮಾನ ಇದ್ದರೆ ಇಂಥ ಊರಿನಲ್ಲಿ ಇಂಥ ಮನೆಗೆ ಹೋಗಿಲ್ಲ ಅಂದರೆ ಅದನ್ನು ಬೇಕಾದರೆ ನೋಡ್ಬೋದು ಅವರ ಬಿ ಬಿ ಅಲ್ಲಲ್ಲ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಆಫೀಸ್ ಆಫೀಸಿಗೆ ಹೋದರೆ ಊರಲ್ಲಿ ನೀವು ಎಲ್ಲಿ ಯಾವ ಮನೆಗೆ ಹೋಗಿದ್ರಿ ಅಂತ ಬೇಕಾದ್ರೂ ತೋರಿಸ್ತಾರಿಯಲ್ಲಿ ಸ್ವಾಮೀಜಿಗಳು ಯಾರು ಎಲ್ಲ ಎಲ್ಲ ಜನಸಂಖ್ಯೆ ಅಂದ್ರೆ ಯಾರು ಯಾರೋ ಒಂದು ಜನ ಬಿಟ್ಬಿಟ್ಟು ಮಾಡೋಕ್ಕಾಗುತ್ತ ಎಲ್ಲರೂ ಸೇರಿ ನೋಡೋಣ ಪರಿಶೀಲನೆ ಅಲ್ಲ ಪರಿಶೀಲನೆ ಮಾಡೋಣ ಒಂದು ವೇಳೆ ಆ ರೀತಿ ಆಗಿದ್ರೆ ಅದಕ್ಕೇನು ಉತ್ತರ ಮಾಡಬೇಕು ಕರೆಕ್ಟಿವ್ ಮೆಜರ್ಸ್ ಅಂತ ಇರ್ತಾವಲ್ಲ ಅದು ಮಾಡಣ ನೋಡಿ ಇಲ್ಲಿ ಜಾತಿ ಗಣತಿ ಮಾಡುವ ಉದ್ದೇಶನೇ ಉದ್ಯೋಗ ಅವ್ರಿಗೆ ಸಿಗಬೇಕು ಶಿಕ್ಷಣ ಅವ್ರಿಗೆ ಸಿಗಬೇಕು ಸಮಾಜದಲ್ಲಿ ಅವರಿಗೆ ಸ್ಥಾನಮಾನಗಳು ಸಿಗಬೇಕು ಅನ್ನೋ ಉದ್ದೇಶಕ್ಕಾಗಿ ಮಾಡೋದು ಹಿಂದೆ ಉಳಿದಿದ್ದಾರೆ ಸಮಾಜ ಯಾವುದೋ ಒಂದು ಸಮಾಜ ಹಿಂದೆ ಉಳಿದಿದ್ದಾರೆ ಅಂದಾಗ ಅವರನ್ನು ಮುಂದಕ್ಕೆ ತರುವಂಥದ್ದು ಟರ್ಮ್ಸ್ ಆರ್ ರೆಫರೆನ್ಸ್ ಕೊಟ್ಟಿರೋದು ಆ ಉದ್ದೇಶದಿಂದ ಅಲ್ವಾ ಮಾಡಿರೋದು ಆ ಉದ್ದೇಶ ನಮಗೆ ಸಫಲ ಆದರೆ ಸಾಕು ವರದಿ ಸಂಪುಟದಲ್ಲಿ ಮಂಡನೆ ಆಗಿದೆ ಅದರ ಬಗ್ಗೆ ಚರ್ಚೆ ಮಾಡಿಲ್ಲ ಆ ವರದಿಯಲ್ಲಿ ಏನಿದೆ ಅದನ್ನೆಲ್ಲ ಓದಿಕೊಂಡು ನಂತರ ಮುಂದಿನ ಸಂಪುಟದಲ್ಲಿ ವಿಶೇಷವಾದಂಥ ಸಭೆಯನ್ನು ಮುಖ್ಯಮಂತ್ರಿಗಳು ಕರೆದಿದ್ದಾರೆ ಬರೀ ಅದೊಂದೇ ಸಬ್ಜೆಕ್ಟ್ ಇರಬೇಕು ಯಾರು ಬೇರೆ ಸಬ್ಜೆಕ್ಟ್ ತರಬಾರ್ದು ಅಂತ ಎಲ್ಲ ಸಚಿವರಿಗೂ ಕೂಡ ಸೂಚನೆಯನ್ನು ಮುಖ್ಯಮಂತ್ರಿಗಳು ಕೊಟ್ಟರು ಹಾಗಾಗಿ ಮುಂದೆ ಹದಿನೇಳನೇ ತಾರೀಕು ಸಚಿವ ಸಂಪುಟದಲ್ಲಿ ಈ ವರದಿಯ ಬಗ್ಗೆ ಚರ್ಚೆ ಆಗುತ್ತೆ ಚರ್ಚೆ ಆದ ನಂತರ ಸರ್ಕಾರ ಅದನ್ನು ಒಪ್ಪಬಹುದು ತಿರಸ್ಕಾರ ಮಾಡ್ಬೋದು ಆದರೆ ಹೆಚ್ಚಿನ ಅಂಶ ಈಗಾಗಲೇ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ ತೊಂಬತ್ತೈದು ಪರ್ಸೆಂಟು ಸರಿ ಇದೆ ಎನ್ನುವಂಥ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಹಾಗಾಗಿ ಒಪ್ಪುವಂತ ಸಾಧ್ಯತೆಗಳು ಹೌದಲ್ಲ ನನಗೂ ತಲುಪಿದೆ ನಾನು ಓದ್ತಾ ಇದ್ದೀನಿ ಓದಕ್ಕೆ ಶುರು ಮಾಡಿದ್ದೀನಿ ಇನ್ನು ಇನ್ನೂ ಪೂರ್ತಿ ಆಗಿಲ್ಲ ಇಲ್ಲ ಓದಿರೋದು ಅರ್ಧಂಬರ್ ಹೇಳ್ಬಿಟ್ರೆ ತಪ್ಪಾಗುತ್ತಲ್ವಾ ಈಗೆಲ್ಲ ನೀವೇ ನೋಡಿದಿರ ಮಾಧ್ಯಮದಲ್ಲಿ ಈಗಾಗಲೇ ಬಂದಿದೆ ಯಾರ್ಯಾರ ಸಂಖ್ಯೆ ಎಷ್ಟಿದೆ ಅನ್ನೋದನ್ನು ಮಾಧ್ಯಮದಲ್ಲಿ ನೀವೇ ಪ್ರಕಟಣೆ ಮಾಡಿದ್ದೀರ ಅದು ಹೆಚ್ಚಿನ ಅಂಶ ಸತ್ಯ ಇದೆ ಅದಲ್ಲ ಅವ್ರು ಮಾಡಲಿ ಅವ್ರು ಮಾಡೋದೇ ಬೇಕಲ್ಲ ಅಲ್ಲಲ್ಲ ಅಲ್ಲ ನೋಡಿ ಎಷ್ಟು ವರ್ಷದಿಂದ ಇದು ಎರಡು ಸಾವಿರದ ಹದಿನೈದರಿಂದ ಪ್ರಾರಂಭ ಆಗಿದ್ದು ಇಲ್ಲಿವರೆಗೂ ಸುಮಾರು ಹತ್ತು ವರ್ಷ ಆಯ್ತಲ್ವಾ ಹತ್ತು ವರ್ಷ ಆಗಿ ಒಂದು ಸರ್ಕಾರದ ವರದಿ ಅದನ್ನು ಒಪ್ಪಿಗೆ ಆಗಲಿ ತಿರಸ್ಕಾರ ಆಗಲಿ ಅದು ಬೇರೆ ವಿಷಯ ಸರ್ಕಾರಕ್ಕೆ ಕೊಡುವಂಥ ಪ್ರಕ್ರಿಯೆ ಆಗಬೇಕಲ್ಲ ಸರ್ಕಾರದ ಹಣ ನೂರ ಅರವತ್ತೆಂಟು ಕೋಟಿ ಖರ್ಚು ಮಾಡಿ ಅದಕ್ಕೊಂದು ಹೌದಪ್ಪ ಇದು ತಪ್ಪು ಇದು ಸರಿ ಅನ್ನೋದಾದರೂ ಹೇಳಬೇಕಲ್ವಾ ಅದನ್ನು ಭಾರತೀಯ ಜನತಾ ಪಾರ್ಟಿಯವರು ಅವ್ರು ಸರಿ ಇಲ್ಲ ಅಂತ ಹೇಳಿ ತೊಂದರೆ ಇಲ್ಲ ಆದರೆ ಏನು ಸರಿ ಅಂತ ನಾವು ಹೇಳ್ತೀವಲ್ಲ ನಾವು ವರದಿಯನ್ನೆಲ್ಲ ಓದಿದ ನಂತರ ಸರ್ಕಾರ ಅದನ್ನು ಒಪ್ಪಿದ ನಂತರ ಹೇಳ್ತೀವಿ ಅವರು ನಾನು ಇಂಡಿವಿಜುವಲ್ ಆಗಿ ನಾ ಒಪ್ಪದೆ ಒಪ್ಪದೇ ಇರ್ಬೋದು ಬಿಡದೇ ಇರ್ಬೋದು ಲಕ್ಷ ನೋಡಿ ಆ ರೀತಿ ಯಾರೂ ಮಾಡಕ್ಕೆ ಹೋಗಿಲ್ಲ ಯಾವ ಯಾವ ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿದ್ರು ಅವರಿಗೆ ಯಾರಿಗೆ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ಗೆ ಆ ಆಧಾರದ ಮೇಲೆ ಮಾಡಿದ್ದಾರೆ ಹೋಗಿದ್ದಾರೆ ಒಂದು ಕೋಟಿ ಮೂವತ್ತೇಳು ಲಕ್ಷ ಫ್ಯಾಮಿಲಿಗಳಿಗೆ ಮನೆ ಮನೆಗೆ ಹೋಗಿ ಭೇಟಿ ಮಾಡಿ ಅವರ ಸಿಗ್ನೇಚರ್ ತಗೊಂಡು ಬಂದಿದ್ದಾರೆ ಯಾರಿಗಾದರೂ ಅನುಮಾನ ಇದ್ದರೆ ಇಂಥ ಊರಿನಲ್ಲಿ ಇಂಥ ಮನೆಗೆ ಹೋಗಿಲ್ಲ ಅಂದರೆ ಅದನ್ನು ಬೇಕಾದರೆ ನೋಡ್ಬೋದು ಅವರ ಬಿ ಬಿ ಅಲ್ಲಲ್ಲ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಆಫೀ ಆಫೀಸಿಗೆ ಹೋದರೆ ಯಾವ ಊರಲ್ಲಿ ನೀವು ಎಲ್ಲಿ ಯಾವ ಮನೆಗೆ ಹೋಗಿದ್ರಿ ಅಂತ ಬೇಕಾದ್ರೆ ತೋರಿಸ್ತಾರೆ ಯಾರು ಎಲ್ಲನ ಎಲ್ಲ ಜನಸಂಖ್ಯೆ ಅಂದ್ರೆ ಯಾರು ಯಾರೋ ಒಂದು ಜನ ಬಿಟ್ಬಿಟ್ಟು ಮಾಡೋಕ್ಕಾಗತ್ತಾ ಎಲ್ಲರೂ ಅದು ನೋಡೋಣ ಪರಿಶೀಲನೆ ಮಾಡಲಿ ಅಲ್ಲ ಪರಿಶೀಲನೆ ಮಾಡೋಣ ಒಂದು ವೇಳೆ ಆ ರೀತಿ ಆಗಿದ್ರೆ ಅದಕ್ಕೇನು ಉತ್ತರ ಮಾಡಬೇಕು ಕರೆಕ್ಟಿವ್ ಮೆಜರ್ಸ್ ಅಂತ ಇರ್ತಾವಲ್ಲ ಅದು ಮಾಡೋಣ ಇನ್ನೊಂದು ಜಾತಿ ಜನಗಣತಿಗಿಂತ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ನೋಡಿ ಇಲ್ಲಿ ಜಾತಿ ಗಣತಿ ಮಾಡುವ ಉದ್ದೇಶನೇ ಉದ್ಯೋಗ ಅವ್ರಿಗೆ ಸಿಗಬೇಕು ಶಿಕ್ಷಣ ಅವ್ರಿಗೆ ಸಿಗಬೇಕು ಸಮಾಜದಲ್ಲಿ ಅವರಿಗೆ ಸ್ಥಾನಮಾನಗಳು ಸಿಗಬೇಕು ಅನ್ನೋ ಉದ್ದೇಶಕ್ಕಾಗಿ ಮಾಡೋದು ಹಿಂದೆ ಉಳಿದಿದ್ದಾರೆ ಸಮಾಜ ಯಾವುದೋ ಒಂದು ಸಮಾಜ ಹಿಂದೆ ಉಳಿದಿದ್ದಾರೆ ಅಂದಾಗ ಅವರನ್ನು ಮುಂದಕ್ಕೆ ತರುವಂಥದ್ದು ಟರ್ಮ್ಸ್ ಆರ್ ರೆಫರೆನ್ಸ್ ಕೊಟ್ಟಿರೋದು ಆ ಉದ್ದೇಶದಿಂದ ಅಲ್ವಾ ಮಾಡಿರೋದು ಆ ಉದ್ದೇಶ ನಮಗೆ ಸಫಲ ಆದರೆ ಸಾಕು ವರದಿ ಸಂಪುಟದಲ್ಲಿ ಮಂಡನೆ ಆಗಿದೆ ಅದರ ಬಗ್ಗೆ ಚರ್ಚೆ ಮಾಡಿಲ್ಲ ಆ ವರದಿಯಲ್ಲಿ ಏನಿದೆ ಅದನ್ನೆಲ್ಲ ಓದಿಕೊಂಡು ನಂತರ ಮುಂದಿನ ಸಂಪುಟದಲ್ಲಿ ವಿಶೇಷವಾದಂಥ ಸಭೆಯನ್ನು ಮುಖ್ಯಮಂತ್ರಿಗಳು ಕರೆದಿದ್ದಾರೆ ಬರೀ ಅದೊಂದೇ ಸಬ್ಜೆಕ್ಟ್ ಇರಬೇಕು ಯಾರು ಬೇರೆ ಸಬ್ಜೆಕ್ಟ್ ತರಬಾರ್ದು ಅಂತ ಎಲ್ಲ ಸಚಿವರಿಗೂ ಕೂಡ ಸೂಚನೆಯನ್ನು ಮುಖ್ಯಮಂತ್ರಿಗಳು ಕೊಟ್ಟರು ಹಾಗಾಗಿ ಮುಂದೆ ಹದಿನೇಳನೇ ತಾರೀಕು ಸಚಿವ ಸಂಪುಟದಲ್ಲಿ ಈ ವರದಿಯ ಬಗ್ಗೆ ಚರ್ಚೆ ಆಗುತ್ತೆ ಚರ್ಚೆ ಆದ ನಂತರ ಸರ್ಕಾರ ಅದನ್ನು ಒಪ್ಪಬಹುದು ತಿರಸ್ಕಾರ ಮಾಡಬಹುದು ಆದರೆ ಹೆಚ್ಚಿನಂಶ ಈಗಾಗಲೇ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ ತೊಂಬತ್ತೈದು ಪರ್ಸೆಂಟು ಸರಿ ಇದೆ ಎನ್ನುವಂಥ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಹಾಗಾಗಿ ಒಪ್ಪುವಂತ ಸಾಧ್ಯತೆಗಳು ಹೌದಲ್ಲ ನನಗೂ ತಲುಪಿದೆ ನಾನು ಓದ್ತಾ ಇದ್ದೀನಿ ಓದಕ್ಕೆ ಶುರು ಮಾಡಿದ್ದೀನಿ ಇನ್ನು ಇನ್ನೂ ಪೂರ್ತಿ ಆಗಿಲ್ಲ ಇಲ್ಲ ಓದಿರೋದು ಅರ್ಧಂಬರ್ದೇ ಹೇಳ್ಬಿಟ್ರೆ ತಪ್ಪಾಗುತ್ತಲ್ವಾ ಈಗೆಲ್ಲ ನೀವೇ ನೋಡಿದಿರ ಮಾಧ್ಯಮದಲ್ಲಿ ಈಗಾಗಲೇ ಬಂದಿದೆ ಯಾರ್ಯಾರ ಸಂಖ್ಯೆ ಎಷ್ಟಿದೆ ಅನ್ನೋದನ್ನ ಮಾಧ್ಯಮದಲ್ಲಿ ನೀವೇ ಪ್ರಕಟಣೆ ಮಾಡಿದ್ದೀರಾ ಅದು ಹೆಚ್ಚಿನ ಅಂಶ ಸತ್ಯ ಇದೆ ಅದಲ್ಲ ಅವ್ರು ಮಾಡಲಿ ಅವ್ರು ಮಾಡೋದೇ ಬೇಕಲ್ಲ ಅಲ್ಲಲ್ಲ ಅಲ್ಲ ನೋಡಿ ಎಷ್ಟು ವರ್ಷದಿಂದ ಇದು ಎರಡು ಸಾವಿರದ ಹದಿನೈದರಿಂದ ಪ್ರಾರಂಭ ಆಗಿದ್ದು ಇಲ್ಲಿವರೆಗೂ ಸುಮಾರು ಹತ್ತು ವರ್ಷ ಆಯ್ತಲ್ವ ಹತ್ತು ವರ್ಷ ಆಗಿ ಒಂದು ಸರ್ಕಾರದ ವರದಿ ಅದನ್ನು ಒಪ್ಪಿಗೆ ಆಗಲಿ ತಿರಸ್ಕಾರ ಆಗಲಿ ಅದು ಬೇರೆ ವಿಷಯ ಸರ್ಕಾರಕ್ಕೆ ಕೊಡುವಂಥ ಪ್ರಕ್ರಿಯೆ ಏನಾದರೂ ಆಗಬೇಕಲ್ಲ ಸರ್ಕಾರದ ಹಣ ನೂರ ಅರವತ್ತೆಂಟು ಕೋಟಿ ಖರ್ಚು ಮಾಡಿ ಅದಕ್ಕೊಂದು ಹೌದಪ್ಪ ಇದು ತಪ್ಪು ಇದು ಸರಿ ಅನ್ನೋದಾದರೂ ಹೇಳಬೇಕಲ್ವ ಅದನ್ನು ಭಾರತೀಯ ಜನತಾ ಪಾರ್ಟಿಯವರು ಅವರು ಸರಿ ಇಲ್ಲ ಅಂತ ಹೇಳಿ ತೊಂದರೆ ಇಲ್ಲ ಆದರೆ ಏನು ಸರಿ ಅಂತ ನಾವು ಹೇಳ್ತೀವಲ್ಲ ನಾವು ವರದಿಯನ್ನೆಲ್ಲ ಓದಿದ ನಂತರ ಸರ್ಕಾರ ಅದನ್ನು ಒಪ್ಪಿದ ನಂತರ ಹೇಳ್ತೀವಿ ಅದು ಅವರು ನಾನು ಇಂಡಿವಿಜುವಲ್ ಆಗಿ ನಾ ಒಪ್ಪದೋ ಒಪ್ಪದೇ ಇರ್ಬೋದು ಬಿಡದೇ ಇರ್ಬೋದು ಲಕ್ಷ ಮಾಡಿದ್ದಾರೆ ನೋಡಿ ಆ ರೀತಿ ಯಾರೂ ಮಾಡೋಕ್ಕೋಗಿಲ್ಲ ಯಾವ ಯಾವ ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿದ್ದರು ಅವರಿಗೆ ಯಾರಿಗೆ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ಗೆ ಆಧಾರದ ಮೇಲೆ ಮಾಡಿದ್ದಾರೆ ಹೋಗಿದ್ದಾರೆ ಒಂದು ಕೋಟಿ ಮೂವತ್ತೇಳು ಲಕ್ಷ ಫ್ಯಾಮಿಲಿಗಳಿಗೆ ಮನೆ ಮನೆಗೆ ಹೋಗಿ ಭೇಟಿ ಮಾಡಿ ಅವರ ಸಿಗ್ನೇಚರ್ ತೊಗೊಂಡು ಬಂದಿದ್ದಾರೆ ಯಾರಿಗಾದರೂ ಅನುಮಾನ ಇದ್ದರೆ ಇಂಥ ಊರಿನಲ್ಲಿ ಇಂಥ ಮನೆಗೆ ಹೋಗಿಲ್ಲ ಅಂದರೆ ಅದನ್ನು ಬೇಕಾದರೆ ನೋಡ್ಬೋದು ಅವರ ಬಿಗಿ ಬಿ ಬಿ ಅಲ್ಲಲ್ಲ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಆಫೀಸ್ ಆಫೀಸಿಗೆ ಹೋದರೆ ಯಾವ ಊರಲ್ಲಿ ನೀವು ಎಲ್ಲಿ ಯಾವ ಮನೆಗೆ ಹೋಗಿದ್ರಿ ಅಂತ ಬೇಕಾದ್ರೆ ತೋರಿಸ್ತಾರೆ ಎಲ್ಲ ಎಲ್ಲ ಜನಸಂಖ್ಯೆ ಅಂದ್ರೆ ಯಾರು ಯಾರೋ ಒಂದು ಜನ ಬಿಟ್ಬಿಟ್ಟು ಮಾಡೋಕ್ಕಾಗುತ್ತ ಎಲ್ಲರೂ ಸೇರಿ ನೋಡೋಣ ಪರಿಶೀಲನೆ ಮಾಡಲಿ ಅಲ್ಲ ಪರಿಶೀಲನೆ ಮಾಡೋಣ ಒಂದು ವೇಳೆ ಆ ರೀತಿ ಆಗಿದ್ರೆ ಅದಕ್ಕೇನು ಉತ್ತರ ಮಾಡಬೇಕು ಕರೆಕ್ಟಿವ್ ಮೆಜರ್ಸ್ ಅಂತ ಇರ್ತಾವಲ್ಲ ಅದು ಮಾಡಣ ಇನ್ನೊಂದು ಜಾತಿ ಜನಗಣತಿ ಶೈಕ್ಷಣಿಕವಾಗಿ ನೋಡಿ ಇಲ್ಲಿ ಜಾತಿ ಗಣತಿ ಮಾಡುವ ಉದ್ದೇಶನೇ ಉದ್ಯೋಗ ಅವ್ರಿಗೆ ಸಿಗಬೇಕು ಶಿಕ್ಷಣ ಅವ್ರಿಗೆ ಸಿಗಬೇಕು ಸಮಾಜದಲ್ಲಿ ಅವರಿಗೆ ಸ್ಥಾನಮಾನಗಳು ಸಿಗಬೇಕು ಅನ್ನೋ ಉದ್ದೇಶಕ್ಕಾಗಿ ಮಾಡೋದು ಹಿಂದೆ ಉಳಿದಿದ್ದಾರೆ ಸಮಾಜ ಯಾವುದೋ ಒಂದು ಸಮಾಜ ಹಿಂದೆ ಉಳಿದಿದ್ದಾರೆ ಅಂದಾಗ ಅವರನ್ನು ಮುಂದಕ್ಕೆ ತರುವಂಥದ್ದು ಟರ್ಮ್ಸ್ ಆರ್ ರೆಫರೆನ್ಸ್ ಕೊಟ್ಟಿರೋದು ಆ ಉದ್ದೇಶದಿಂದ ಅಲ್ವಾ ಮಾಡಿರೋದು ಆ ಉದ್ದೇಶ ನಮಗೆ ಸಫಲ ಆದರೆ ಸಾಕು